Hello, welcome to my channel. 4 blouse ಒಂದೇ ಸಲಿಗೆ ಹೇಗೆ ಕಟ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇವತ್ತು ಈಸಿಯಾಗಿ ಒಂದೇ ಸಲಿಗೆ 4 ಬ್ಲೌಸ್ ಕಟಿಂಗ್ ಮಾಡ್ಬೋದು. ಬಿಗಿನರ್ಸ್ ಆದರೆ 2 ಬ್ಲೌಸು ಟ್ರೈ ಮಾಡಿ, ಒಂದೇ ಸಲ 4 ಬೇಡ. ಟೇಪೋಸ್ ಮೊದಲಿಗೆ ಮೆಷರ್ಮೆಂಟ್ ಮಾಡೋಣ. ಬ್ಲೌಸ್ನ ಮುಂಭಾಗಕ್ಕೆ ಈ ರೀತಿ ಅರ್ಧ ಫೋಲ್ಡ್ ಮಾಡಿ ಹಾಕ್ಕೋಬೇಕು. ಮೊದಲಿಗೆ ಸುತ್ತಳತೆ ತೋಳು ಜಾಯಿಂಟಿಂದ ಉಕ್ಸಿನ ಮನೆವರೆಗೂ ಎಷ್ಟಿರುತ್ತೆ ಅಷ್ಟು ಸುತ್ತಳತೆ, 1 ಇಂಚು ಎಕ್ಸ್ಟ್ರಾ ಅದಕ್ಕೆ ಉದ್ದಕ್ಕೆ 2 ಇಂಚು ಎಕ್ಸ್ಟ್ರಾ ಸೇರಿಸ್ಬೇಕು. ಸ್ಕೇಲ್ ತಗೊಂಡು ಹುಕ್ಪಟ್ಟಿಯಿಂದ ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಶೋಲ್ಡ್ರಿಂದ ಅಲ್ಲಿಗೆ ನೋಡಿದ್ರೆ ಎಷ್ಟು ಬರುತ್ತೆ ಅಷ್ಟು ಭುಜ. ತೋಳು ಜಾಯಿಂಟ್ ಇರುತ್ತಲ್ಲ ಅಲ್ಲಿಗೆ ಒಂದು ಲೈನ್ ಹಾಕ್ಕೊಂಡು ನೋಡಿದ್ರೆ ಇದು ತೋಳಿನ ಉದ್ದ, ಇದು ಭುಜ 2.5 ಇದೆ, ಪ್ಲಸ್ ಅರ್ಧ ಇಂಚ್ ಸೇರಿಸ್ಬೇಕು, 3 ಆಗುತ್ತೆ ಕತ್ತಿನ ಉದ್ದ. ಆಮೇಲೆ ಹಿಂಭಾಗದ ಕತ್ತು, ಬ್ಯಾಕ್ ನೆಕ್, ಕ್ರಾಸ್ ಪಟ್ಟಿ, ಕ್ರಾಸ್ ಪಟ್ಟಿಗೆ 1 ಇಂಚು ಎಕ್ಸ್ಟ್ರಾ. ಶೋಲ್ಡ್ರ್ ಜಾಯಿಂಟಿಂದ ಫಸ್ಟ್ನೇ ಡಾಟ್ಸ್ ಇರುತ್ತಲ್ಲ ಆ ಡಾಟ್ಸಿಗೆ ನೋಡಿದ್ರೆ ಗೊತ್ತಾಗುತ್ತೆ. ಈ ಕಡೆ ತೋಳು ಜಾಯಿಂಟಿಂದ ಕ್ರಾಸ್ ಪಟ್ಟಿ ಜಾಯಿಂಟ್ ಏನಿರುತ್ತೆ ಅದಕ್ಕೆ ಸೆಂಟ್ರ್ ನೋಡಿ ಎಷ್ಟು ಬರುತ್ತೆ ಅದಕ್ಕೂ 1 ಇಂಚು ಎಕ್ಸ್ಟ್ರಾ ಸೇರಿಸ್ಬೇಕು ತೋಳಿನ ಉದ್ದ. ಇಷ್ಟು ಮೆಜರ್ಮೆಂಟು ಒಂದು ಬುಕ್ಕಲ್ಲಿ ಬರೆದಿಟ್ಕೊಳ್ಳೇಬೇಕು. ಹಿಂದಿನ ವಿಡಿಯೋದಲ್ಲಿ ಹೇಳಿದ ಹಾಗೆ ಈ ರೀತಿ ಅವರ ಹೆಸರು ಮೆಜರ್ಮೆಂಟ್ ಬರೆದಿಟ್ಕೊಳ್ಳೋದ್ರಿಂದ ಈಸಿ ಆಗುತ್ತೆ ನಮಗೆ ಕಟಿಂಗ್. ಸುತ್ತಳತೆ ಹಾಕ್ಕೊಂಡು ಕಟ್ ಮಾಡಿಬಿಡ್ಬೇಕು ಇದನ್ನು. ನಿಮ್ಮ ಅಳತೆ ಬ್ಲೌಸಲ್ಲಿ ಎಷ್ಟು ಇರುತ್ತೋ ಆ ಅಳತೆ ಹಾಕ್ಕೊಳ್ಳಿ. ಹಾಕ್ಕೊಳ್ಳೋ ಮೆಥಡ್ ಮಾತ್ರ ಇದೇನೆ, ಎಲ್ಲ ಬ್ಲೌಸ್ಗೂ ಯಾವ ಅಳತೆ ಇದ್ರೂ ಇದೇ ಮೆಥಡ್ ಬರುತ್ತೆ. ನೋಡಿ, 4 ಪೀಸ್ ಇದೆ, ಒಂದೇ ಸಲಿಗೆ 4 ಪೀಸ್ ಕಟಿಂಗ್ ಮಾಡ್ಬೋದು. ಇಲ್ಲಿಗೆ ಸುತ್ತಳತೆ ಹಾಕ್ಕೊಂಡು ಕಟ್ ಮಾಡಿ ಫಸ್ಟು ಎಡ್ಜ್ಗೆ ಒಂದು ಲೈನ್ ಹಾಕ್ಕೋಬೇಕು. ಅಲ್ಲಿಂದ ನಮ್ಮ ಬ್ಲೌಸಿನ ಉದ್ದ ಎಷ್ಟಿದೆ ಅಷ್ಟಕ್ಕೆ ಮಾರ್ಕ್ ಮಾಡಿಕೊಂಡು ಎಡಗಡೆಯಿಂದ ಬಲಗಡೆಗೆ ಬರಬೇಕು. ಮಡಚಿರೋ ಪೀಸ್ ನಮ್ಮ ಕಡೆಯೇ ಇರಬೇಕು, ಓಪನ್ ಇರೋದು ಆಪೋಸಿಟ್ ಇರಬೇಕು. ನೆಕ್ ಹಾಕೋ ಭಾಗ ನಮ್ಮ ಎಡಗಡೆಗಿರಬೇಕು, ಎಡಗಡೆಯಿಂದ ಮೇಲೆ ಹಾಕ್ಕೋಬೇಕು. ಮೊದಲಿಗೆ ಭುಜ, ಭುಜದ ಉದ್ದ, ಕ್ರಾಸ್ ಪಟ್ಟಿ, ಭುಜದ ಉದ್ದ, ಕ್ರಾಸ್ ಪಟ್ಟಿ, ಕತ್ತಿನ ಅಗಲ, ಕತ್ತಿನ ಉದ್ದ, ಕ್ರಾಸ್ ಪಟ್ಟಿ. ಸ್ಕೇಲ್ ತಗೊಂಡು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳೋಣ. ಮೊದಲಿಗೆ ಕ್ರಾಸ್ ಪಟ್ಟಿ, ಆಮೇಲೆ ಭುಜ, ಭುಜದ ಉದ್ದದ್ದು, ನೆಕ್, ಕತ್ತಿನ ಅಗಲ, ಕತ್ತಿನ ಉದ್ದ, ಭುಜದ ಹತ್ರ 2 ಇಂಚಿ ಮತ್ತು ಈ ಸೈಡು 2 ಇಂಚು, ಸೆಂಟ್ರು 1 ಇಂಚು. ಇದನ್ನು ಕರೆಕ್ಟಾಗಿ ಕೂಡಿಸ್ಕೊಂಬಿಡಿ, ಆರ್ಮೋಲ್ ಶೇಪ್ ಕರೆಕ್ಟ್ ಬರುತ್ತೆ. ಕ್ರಾಸ್ ಪಟ್ಟಿ ಹತ್ರ 3 ಇಂಚು, ಆಮೇಲೆ 2 ಇಂಚು, ಮೇಲೆಯಿಂದ 1 ಇಂಚು, ಈ ಥರ ಹಾಕ್ಕೊಂಡ್ರೆ ಕ್ರಾಸ್ ಪಟ್ಟಿ ಕೂಡ ರೆಡಿ ಆಯಿತು. ನೆಕ್ಕಿಂದ ಕ್ರಾಸ್ ಪಟ್ಟಿಗೆ ಸೆಂಟ್ರ್, ಭುಜದಿಂದ 1 ಇಂಚು, ಉದ್ದ 3.5, ಇದು 2 ಇಂಚು, ಇದು ಕೂಡ 2 ಇಂಚಿಗೆ. ನೋಡಿ, ಇದು ಕರೆಕ್ಟ್ ಮೆಸರ್ಮೆಂಟ್. ಇಲ್ಲಿಂದ 3 ಇಂಚ್ ಇಟ್ಕೊಂಡು ಇದ್ರದ್ದು ಉದ್ದ 3.5 ಇಂಚಿಗೆ ಉದ್ದ ಬರಬೇಕು. ಈ ರೀತಿ 4 ಪಾಯಿಂಟ್ ಡಾಟ್ಸಿದ್ದು ಡೈರೆಕ್ಷನ್ ಒಂದೇ ರೀತಿ ಇರಬೇಕು, ಆಗ ಡಾಟ್ಸ್ ಕರೆಕ್ಟಾಗಿ ಬರುತ್ತೆ. ಹಿಂಭಾಗದ ಕತ್ತಿನ ಉದ್ದ ಎಷ್ಟಿದೆಯೋ ಅಷ್ಟು ಹಾಕ್ಕೊಳ್ಳಿ. ಮೊದಲಿಗೆ ಕ್ರಾಸ್ ಪಟ್ಟಿ ಕಟ್ ಮಾಡೋಣ. ಕ್ರಾಸ್ ಪಟ್ಟಿ ಈಗಲೇ 2 ಪೀಸ್ ತೆಗೆದುಬಿಡೋಣ, ಹೊಲಿಯೋಕ್ಕೆ ಈಸಿ ಆಗುತ್ತೆ. ಆಮೇಲೆ ಜಾಯಿಂಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ ಈ ಥರ ಕಟ್ ಮಾಡೋದ್ರಿಂದ. ಸೆಂಟ್ರನ್ನು ಓಪನ್ ಮಾಡಬೇಕು. ಕ್ರಾಸ್ ಪಟ್ಟಿ ರೆಡಿ ಆಯಿತು. ಫ್ರಂಟ್ ನೆಕ್, ಮುಂಭಾಗದ ಕತ್ತು, ಹಿಂಭಾಗದ ಕತ್ತು, ಅಜ್ಜಿಯರ ಬ್ಲೌಸ್ ಇದು. ಫಸ್ಟ್ನೇ ಡಾಟ್ಸ್, ಎರಡನೇದು. ಈ ರೀತಿ ನ್ಯಾಚ್ ಹಾಕ್ಕೊಳ್ಳೋದ್ರಿಂದ ನಮಗೆ ಕರೆಕ್ಟ್ ಎರಡೂ ಸೈಡು ಒಂದೇ ಅಳತೆ ಬರುತ್ತೆ. ಶೋಲ್ಡರ್ಗೂ ಹಾಕೋಣ. ಭುಜ ಕಟ್ ಮಾಡ್ತಾಯಿದ್ದೀನಿ. 1.5 ಇಂಚಿನಷ್ಟು ಕಟ್ ಮಾಡಿ ಮುಂಭಾಗ ಮಾತ್ರ ಮಾರ್ಕ್ ಮಾಡಿರೋ ಹಾಗೆ ಕಟ್ ಮಾಡಬೇಕು. ಆಮೇಲೆ ಹಿಂಭಾಗ ಅರ್ಧ ಇಂಚು ಎಕ್ಸ್ಟ್ರಾ ಬಿಟ್ಟು ಅದನ್ನು ಕಟ್ ಮಾಡಬೇಕು. ಶೋಲ್ಡರ್ಗೆ ನ್ಯಾಚ್ ಮೂರನೇ ಡಾಟ್ಸ್ದೊಂದು ನೋಡಿ ಈ ರೀತಿ ಭುಜ ಕಟ್ ಮಾಡಿರೋ ಪೀಸಲ್ಲೇ ಕಾಜಿ ಪಟ್ಟಿ ಹುಕ್ ಪಟ್ಟಿ ಮಾಡಬೇಕು. ಇದು 2 ಇಂಚಿದೆ ಹಂಚಿರೋ ಕಡೆ. ಇದು ಇನ್ನೊಂದು 3 ಇಂಚು ಉದ್ದ ಇರಬೇಕು, ಅಗಲ 3 ಇಂಚು. ಆಮೇಲೆ ಸ್ಲೀವ್ ಹಾಕ್ಕೊಳ್ಳೋಣ. ಸೆಂಟ್ರ್ ಒಂದು ಫೋಲ್ಡ್ ಮಾಡಿ ಆಮೇಲೆ ಅದನ್ನು 6 ಇಂಚಿಗೆ ಮಡಚಬೇಕು. ಡಬಲ್ ತೋಳಿದು. ಮತ್ತು ಸೆಂಟ್ರಿಗೆ ಮಡಚಿ ಉದ್ದ ಎಷ್ಟಿದೆ ನೋಡಿಕೊಂಡು ಸ್ಟ್ರೈಟ್ ಒಂದು ಗೆರೆ, ಡೌನು 2.5 ಇಂಚು. ಇವಾಗ ಒಂದು ಲೈನ್ ಹಾಕೋಣ. ಮೇಲೆ ಲೈನು ಉದ್ದದ್ದು, ಎರಡನೇ ಲೈನು ಡೌನು 1.5 ಇಂಚು 1.5 ಇಂಚು ಶೇಪ್ಗಾಗಿ ಸ್ಟ್ರೈಟ್ ಒಂದು ಲೈನ್ ಹಾಕಿ ಕಟ್ ಮಾಡಿ. ಈ ಮೆಥಡಲ್ಲಿ ಸ್ಲೀವ್ ಮಾಡಿದ್ರೆ ಈಸಿಯಾಗಿ ಕಟ್ ಮಾಡ್ಬೋದು ನೀವು. ನೋಡಿ, ಭುಜ ಯಾವ ರೀತಿ ತೆಗಿತೀವೋ ತೋಳು ಅದೇ ರೀತಿ ಕಟ್ ಮಾಡಬೇಕು. ಸೆಂಟ್ರ್ ನ್ಯಾಚ್, ಫ್ರಂಟ್ ನ್ಯಾಚ್, ಮುಂಭಾಗಕ್ಕೆ ನ್ಯಾಚ್ ಬರುತ್ತೆ. ಇದನ್ನು ಓಪನ್ ಮಾಡಬೇಕು. ಡಬಲ್ ತೋಳು ಕೈ ಹೊಲಿಗೆ ಹಾಕೋ ಅವಶ್ಯಕತೆ ಇರಲ್ಲ, ಹೆಮ್ಮಿಂಗ್ ಮಾಡಬೇಕನ್ನೋದೇನಿರಲ್ಲ. ಈ ಥರ ಇದ್ದರೆ ಹಳ್ಳಿ ಸೈಡ್ ಜಾಸ್ತಿ ಈ ಥರನೇ ಹೊಲಿಸೋದು. ನೋಡಿ, ತೋಳು ಕೂಡ ರೆಡಿ ಆಯಿತು. ಉಳಿದಿರೋ ಬಟ್ಟೆಯಲ್ಲಿ ಪೈಪಿಂಗ್ ಕ್ರಾಸಲ್ಲೇ ಕಟ್ ಮಾಡಬೇಕು. ಬಟ್ಟೆ ಸ್ವಲ್ಪ ಇದ್ದರೂ ಪರವಾಗಿಲ್ಲ, ಜಾಯಿಂಟ್ ಮಾಡ್ಕೊಂಡು ಪೈಪಿಂಗ್ ಮಾಡ್ಬೋದು. ಸ್ಟ್ರೇಟ್ ಮಾತ್ರ ಕಟ್ ಮಾಡಬೇಡಿ, ಕ್ರಾಸೇ ಬರಬೇಕಿದು. ನೋಡಿ, ಒಂದು 4-5 ಪೀಸ್ ರೆಡಿ ಮಾಡ್ಕೊಳ್ಳಿ. ಈ ಕಡೆಗೆ ಒಂದು ಪೀಸ್ ಮಾಡೋಣ.
ಪೈಪಿಂಗ್ ಪೀಸ್ ರೆಡಿ ಆದ ನೋಡಿ. ಈಗ ಇನ್ನೂ ಉಳಿದಿರೋ 3 ಪೀಸಿನ ತೋಳು ಕಟ್ ಮಾಡೋಣ. ಈಗ ಅದನ್ನು ಹಾಗೆ ಸೆಂಟ್ರಿಗೆ ಮಡಚಿ 6 ಇಂಚಿಗೊಂದು ಫೋಲ್ಡ್ ಮಾಡಿ, ಇಂಚಿದೆಯೋ ನೋಡಿ. ಕಟ್ ಮಾಡಿರೋದು ಫಸ್ಟಿಗೆ ಕಟ್ ಮಾಡಿದ್ವಲ್ಲ ಒಂದು, ಅದನ್ನೇ ಈ ರೀತಿ ಮೇಲೆ ಹಾಕ್ಕೊಂಡು ಕಟ್ ಮಾಡಿಬಿಡೋದು. ಒಂದೇ ಸಲಿಗೆ ಇವನು ತೋಳು ಕಟ್ ಮಾಡಬೇಕಂದ್ರೆ ಕತ್ರಿ ಹಿಡಿಯಲ್ಲ, ಹಾಗಾಗಿ 4 × 4 ತುಂಬ ದಪ್ಪ ಆಗಿಬಿಡುತ್ತೆ ಅದಕ್ಕೆ. ನೋಡಿ, ರೆಡಿ ಆಯಿತು. ಸೆಂಟ್ರಿಗೆ ನ್ಯಾಚ್ ಹಾಕೋಣ. ಫ್ರಂಟ್ ನ್ಯಾಚ್ ಕೂಡ ಹೊಡಿತಾ ಇದ್ದೀನಿ. ಸೆಂಟ್ರಿಗೆ ಓಪನ್ ಮಾಡೋಣ ಇದನ್ನು. ಈಗ ಇದರಲ್ಲಿ ಪೈಪಿಂಗ್ ಪೀಸ್ ರೆಡಿಯಾಗಿದೆ ನೋಡಿ. ಕ್ರಾಸಲ್ಲೇ ಕಟ್ ಮಾಡಿದ್ದೀನಿ. 3 ಪೀಸ್ ಕ್ರಾಸ್ ಪಟ್ಟಿ, ಸ್ಲೀವ್ ರೆಡಿ ಆಯಿತು. ಪೈಪಿಂಗ್ ಪೀಸ್, ಕ್ರಾಸ್ ಪಟ್ಟಿ, ಪಟ್ಟಿ, ಕಾಜಿ ಪಟ್ಟಿ, front piece, back piece, front back, sleeve, cross ಪಟ್ಟಿ, ಹುಕ್ ಪಟ್ಟಿ, ಹುಕ್ಸಿನ ಮಣಿ, ಪೈಪಿಂಗ್ ಪೀಸ್. ಒಂದು ಬ್ಲೌಸ್.